ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಯನ್ನ ನೋಡ್ತಾ ಇದ್ರೆ ಸೀಮಾನೇ ನೆನಪಾಗ್ತಿದ್ದಾಳೆ ದತ್ತಾಗೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ಸೀಮಾ ತಂಗಿ ಅನ್ನೋ ವಿಷಯ ದತ್ತನಿಗೆ ಗೊತ್ತಾಗೋಯ್ತಾ? ಅದರ ನಡುವೆ ಇಂಪನ ಮತ್ತೆ ತಿಲಕ್ನ ಲವ್ ಸ್ಟೋರಿ ದತ್ತನ ಮುಂದೆ ರಿವೀಲ್ ಆಯ್ತಾ? ಏನು ಕತೆ ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತ ದೃಷ್ಟಿನ ಮತ್ತೊಮ್ಮೆ ಕಾಪಾಡ್ತಿದ್ದಾರೆ. ಆಗ ಹೇಗೆ ದೃಷ್ಟಿನ ಆ ಉಳ್ಳಾಗಡ್ಡಿ ಇನ್ಸ್ಪೆಕ್ಟರಿಂದ ದತ್ತಾಬಾಯಿ ಕಾಪಾಡಿದ್ರು, ಅದೇ ರೀತಿ ಮಗದೊಮ್ಮೆ ಕೂಡ ದತ್ತಾಬಾಯಿ ಅದೇ ಉಳ್ಳಾಗಡ್ಡಿ ಇನ್ಸ್ಪೆಕ್ಟರಿಂದ ದೃಷ್ಟಿನ ಕಾಪಾಡ್ತಾರೆ. ದೃಷ್ಟಿ ಇವತ್ತು ಅದೇ ಒಂದು ಕಪ್ಪು ದೃಷ್ಟಿಯಾಗಿ ಇರುವುದಿಲ್ಲ, ಅವಳ ನಿಜವಾದ ಮುಖದಲ್ಲಿರ್ತಾಳೆ, ಬಿಳಿಯ ದೃಷ್ಟಿಯಾಗಿದ್ದಾಳೆ. ಅವಳ ನಿಜವಾದ ಮುಖವನ್ನು ಐಡೆಂಟಿಫೈ ಮಾಡೋದ್ರಲ್ಲಿ ದತ್ತ ಸೋತಿದ್ದಾರೆ ಅಂತಾನೆ ಹೇಳ್ಬೋದು. ದತ್ತನ ಮುಂದೆ ದೃಷ್ಟಿ ಬರ್ತಿದ್ದಾಗೆ ದೃಷ್ಟಿ ಬೆಚ್ಚಿ ಬೀಳ್ತಾಳೆ. ಅಯ್ಯೋ ಇನ್ನೇನು ನನ್ನ ಕತೆ ಮುಗೀತು, ದತ್ತ ಸಾವುಕಾರಿಗೆ ಎಲ್ಲ ಕೂಡ ನಾನು ಗೊತ್ತಾಗೋಯ್ತು, ಹಾಗಿದ್ರೆ ನಾನು ಯಾಕೆ ಈ ರೀತಿ ಸುಳ್ಳು ಹೇಳಿದೆ ಅಂತ ಕೇಳಿದರೆ ಏನು ಹೇಳಿ, ನನ್ನ ಬಗ್ಗೆ ಏನು ಅನ್ಕೊಳ್ಳಲ್ಲ, ಇವತ್ತಿಗೆ ಮುಗೀತು ಅನ್ನೊಂದು ಅಂತ ಹೇಳಿ ತುಂಬಾ ಶಾಕ್ ಆಗಿರ್ತಾಳೆ. ಆದರೆ ಇಲ್ಲಿ ದತ್ತ ದೃಷ್ಟಿನ ನೋಡ್ತಿದ್ದಾಗೆ ಪರಿಚಯನೇ ಇಲ್ದಿರುವ ಹಾಗೆ ನಟಿಸ್ತಾರೆ, ನಟಿಸೋದಿಲ್ಲ, ನಡ್ಕೋತಾರೆ. ಇದರಿಂದಾಗಿ ದೃಷ್ಟಿಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ಹಾಗಿದ್ರೆ ದತ್ತ ಸಾವುಕಾರು ನನ್ನ ಕಂಡಿಡಿಲಿಲ್ವಾ, ಅಷ್ಟೊಂದು ನಾನು ತುಂಬ ವಿಭಿನ್ನವಾಗಿದ್ದೀನ, ಒರಿಜಿನಲ್ ಮುಖ ಅಷ್ಟೊಂದು ತುಂಬಾ ವ್ಯತ್ಯಾಸ ಇದೆಯಾ ಅಂತ ಅನ್ಕೋತಿದ್ದಾಳೆ. ಜೊತೆಗೆ ಹಾಸನಾಂಬ ದೇವ್ರಿಗೂ ಕೂಡ thanks ಹೇಳ್ತಿದ್ದಾಳೆ, ದತ್ತ ಸಾವುಕಾರು ನನ್ನ ಕಂಡು ಹಿಡಿಲಿಲ್ಲ, ಕಂಡು ಹಿಡಿದಿದ್ರೆ ಏನಾಗ್ತಿತ್ತು ಗತಿ ಅಂತ. ಆದರೆ ನಡುವೆ ಉಳ್ಳಾಗಡ್ಡೆ ಇನ್ಸ್ಪೆಕ್ಟರ್ ಬರ್ತಿದ್ದಾಗೆ ದತ್ತಾಬಾಯಿ ತುಂಬಾ ಸಿಟ್ಟಿಗೆ ಹೇಳ್ತಾರೆ, ಏನಿದು ಮತ್ತೆ ಇಲ್ಲಿ ತನಕ ಬಂದಿದ್ದಾನೆ, ಹುಡುಗಿಯನ್ನ ಇನ್ನೂ ಕೂಡ ಬಿಟ್ಟಿಲ್ವಾ ಅಂತ. ಈ ಕಡೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾಗ ಈ ಕಡೆ ಅನ್ಕೋತಿದ್ದಾಳೆ ದೃಷ್ಟಿ, ದತ್ತ ಸಾವುಕಾರು ಹೊಡಿತಿರೋ ಹೇಟ್ಗೆ ಖಂಡಿತ ಇನ್ಸ್ಪೆಕ್ಟರ್ ನನ್ನ ವಿಷಯನ ಹೇಳುವುದು ಖಂಡಿತ ಅಸಾಧ್ಯ, ಮೊದಲು ನಾನು ಇಲ್ಲಿಂದ ಹೊರಟೋಗ್ಬೇಕು ಅಂತ ಹೇಳಿ ಹೊರಟೆ ಹೋಗ್ಬಿಡ್ತಾಳೆ ದತ್ತ ಸಾಹೇಬ್ರಿಗೆ ಹೇಳಿದೆ ಕೂಡ. ನಂತರ ಈ ಕಡೆ ದತ್ತಾಬಾಯಿ ಅಂತೂ ಉಳ್ಳಾಗಡ್ಡೆ ಇನ್ಸ್ಪೆಕ್ಟರ್ನ ಹೊಡೆದು ಬಡ್ದು ಇನ್ನು ಮುಂದೆ ಈ ಬಾರ್ಡರ್ ಒಳಗಡೆ ಕಾಲಿಟ್ಟರು ಕೂಡ ನಿನ್ನ ಕಥೆನ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಎದ್ನೋ ಬಿದ್ನೋ ಅಂತ ಅಲ್ಲಿಂದ ಓಡಿಸ್ತಾರೆ. ನಂತರ ದೃಷ್ಟಿ ತನ್ನ ಒಂದು ಮುಖಚಾರೆನ ಬದಲಾಯಿಸ್ಕೋಬೇಕು, ಹಾಗಾಗಿ ಅಲ್ಲೇ ಒಂದು ಮನೆ ಹತ್ರ ಒಂದು ಆಂಟಿ ಸಹಾಯ ಕೇಳಿದ್ದೆ, ಅಲ್ಲಿ ತನ್ನ ಕಾಸ್ಟ್ಯೂಮ್ಸನ್ನು ಚೇಂಜ್ ಮಾಡ್ಕೋತಾಳೆ. ಮದುಮಗಳಾಗಿದ್ದ ದೃಷ್ಟಿ ಮಾಮೂಲಿ ದೃಷ್ಟಿ ಆಗ್ಬಿಡ್ತಾಳೆ, ಕಪ್ಪು ದೃಷ್ಟಿ. ಇತ್ತ ಕಡೆ ಚೆನ್ನಮ್ಮ ಅವರ ಹತ್ರ ಹೋಗಿದ್ದೆ ಶರು, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನಿಮ್ಮ ಮಗಳು ದತ್ತನ ಹತ್ರ ಸುಳಿಬಾರ್ದು, ಅವರಿಬ್ರು ತುಂಬ ಒಳ್ಳೆ ಸ್ನೇಹಿತರಾಗಿದ್ದಾರೆ, ಅದು ನೋಡೋರ್ ಕಣ್ಣಿಗೆ ತಪ್ಪಾಗಿ ಕಾಣಿಸ್ಬೋದು, ಇಂಪನ ಜೊತೆ ದತ್ತ ತುಂಬ ಒಳ್ಳೆ ಜೀವನ ಮಾಡಬೇಕಾಗಿದೆ ಮುಂದೆ ಫ್ಯೂಚರಲ್ಲಿ, ಹಾಗಾಗಿ ಆ ಇಂಪನಾಗೆ ಹೇಗೆ ಅನಿಸೋದಿಲ್ಲ, ಯಾವುದೇ ಕಾರಣಕ್ಕೂ ದತ್ತನ ಜೊತೆ ದೃಷ್ಟಿ ಇರಬಾರ್ದು ಅಂದಾಗ ನಾನು ನನ್ನ ಮಗಳಿಗೆ ಹೇಳ್ತೀನಿ ಅಂತ ಹೇಳಿ ಚೆನ್ನಮ್ಮ ಅವ್ರು ಕೂಡ ಹೇಳ್ತಾರೆ. ನಂತರ ಈ ಕಡೆ ದೃಷ್ಟಿ ಇನ್ನೂ ಕೂಡ ಬಂದಿರೋದಿಲ್ಲ. ಈ ಕಡೆ ದತ್ತ ದೃಷ್ಟಿ ದೃಷ್ಟಿನ ಹುಡ್ಕೊಂಡೇ ಬಂದಿರ್ತಾರೆ. ಬಟ್ ಈಗ ಆ ಹುಡುಗಿನ ಹುಡ್ಕೋಕ್ ಶುರು ಮಾಡ್ತಾರೆ. ಬಟ್ ಆ ಹುಡುಗಿ ಕಾಣಿಸೋದಿಲ್ಲ. ತದನಂತರ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ದೃಷ್ಟಿ ಎಲ್ಲಿ ಹೋಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಆ ಕಡೆ ಹೇಮ ಅವರ ಗಂಡ ಕುಡ್ಕೊಂಡು ಬಂದಿದ್ದಾರೆ. ಹೇಮ ಮಲಗಿರೋ ರೀತಿ ನಟನೆ ಮಾಡ್ತಿದ್ದಾರೆ. ನೀಮ ಸವಾಸ ಮಾಡಬಾರ್ದಿತ್ತು, ನೀಮಗೆ ಮೋಸ ಮಾಡಿಬಿಟ್ಟು ನಿನಗೆ ತುಂಬ ದೊಡ್ಡ ಮೋಸ ಮಾಡಿಬಿಟ್ಟೆ, ಇಲ್ಲ ನನಗೆ ಬುದ್ಧಿ ಬಂದಿದೆ, ನನ್ನ ಹೆಂಡತಿ ಮಗುಗಿಂತ ಯಾವ ನೀಮ ನೀಮನೂ ಕೂಡ ಮುಖ್ಯ ಅಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ನಿಮ್ಮ ತಮ್ಮ ಕೊಡಿಸಿರೋ ಕೆಲಸ ಬಿಟ್ಟರೆ ಬೇರೆ ಏನೂ ಕೂಡ ಮಾಡೋಕೆ ಬರುವುದಿಲ್ಲ. ನನ್ನಿಂದ ತಪ್ಪಾಗಿದೆ, ನೀನೇ ನನ್ನ ಜೀವ, ನನ್ನ ಮಗಳೇ ನನ್ನ ಬದುಕು, ನಿಮ್ಮ ಬಿಟ್ಟರೆ ನನಗೇನಿದೆ, ನಿಜವಾಗ್ಲೂ ಕೂಡ ನೀವಿಲ್ಲದೆ ನಾನು ಬದುಕೋದಿಲ್ಲ ಅಂತ ಹೇಳಿ ಹೆವಿ ಡ್ರಾಮಾ ಮಾಡ್ತಿದ್ದಾರೆ ಇಲ್ಲಿ ಹೇಮಾ ಗಂಡ. ಈ ಕಡೆ ಹೇಮಾ ಅಂತೂ ಕರ್ಗೋದಂತೂ ಶತಸಿದ್ಧ, ಇದು ಕೂಡ ಆತನ ಪ್ಲಾನ್ ಅಂತಾನೆ ಹೇಳ್ಬೋದು. ಆ ಕಡೆ ಶರು ಅಂತೂ ಯಾವುದೇ ಕಾರಣಕ್ಕೂ ದೃಷ್ಟಿ ದತ್ತ ಭೇಟಿ ಆಗಬಾರ್ದು, ದೃಷ್ಟಿ ಅಂತೂ ದತ್ತನಿಗೆ ಇಂಪನ ವಿಷಯ ತಿಳಿಸೋಕೆ ನಾನು ಅವಕಾಶನೇ ಮಾಡಿಕೊಡ್ಬಾರ್ದು, ಆ ರೀತಿ ಆದರೆ ಖಂಡಿತ ನನ್ನ ಪ್ಲಾನ್ ಉಲ್ಟಾ ಆಗತ್ತೆ ಅಂತ ಯೋಚನೆ ಮಾಡ್ತಾ ಇದ್ರೆ ಈ ಕಡೆ ನೇತ್ರ ಅಂತೂ ಬಜರಂಗಿಗೆ ಕಾಲ್ ಮಾಡಿದೆ, ಎಲ್ಲಿದ್ಯಾ ನೀನು ಅಂತ ಕೇಳ್ತಿದ್ರೆ, ಯಾಕೆ ಮೇಡಮ್ ನಿಮ್ಗೆ ಅಪ್ಡೇಟ್ ಕೊಡಬೇಕಾಗಿದೆ ಅಂದಾಗ, ಯಾಕೆ ಅಪ್ಡೇಟ್ ಕೊಡುವುದಿಲ್ಲ, ನಾನು ಅಣ್ಣನ ಮದುವೆಗೆ ಬಟ್ಟೆ ಎಲ್ಲ ತಗೋಬೇಕಾಗಿದೆ, ನಾನು ಕರ್ಕೊಂಡು ಹೋಗು ಅಂದಾಗ ನಾನು ಯಾಕೆ ಕರ್ಕೊಂಡು ಹೋಗಬೇಕು ನಿಮ್ಮನ್ನು, ಅಲ್ಲಿ ಶಂಕ್ರಿಗೆ ಹೇಳ್ತೀನಿ ಅವ್ರು ನಿಮ್ಮನ್ನು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಈ ಕಡೆ ನೇತ್ರನ ತುಂಬ ಅವಾಯ್ಡ್ ಮಾಡ್ತಿದ್ದಾರೆ ಬಜರಂಗಿ, because ಬಜರಂಗಿಗೆ ತುಂಬ ಚೆನ್ನಾಗಿ ಗೊತ್ತದೆ ನೇತ್ರ ತನ್ನನ್ನು ಪ್ರೀತಿ ಮಾಡ್ತಿರ್ಬೋದು ಅಂತ. ಹಾಗಾಗಿ ತನ್ನ ಸ್ನೇಹಿತಂಗೆ ಮೋಸ ಮಾಡಬಾರ್ದು ಅನ್ನೋ ಮನಸ್ಥಿತಿ ಇರೋದ್ರಿಂದಾಗಿ ಇಲ್ಲಿ ಬಜರಂಗಿ ಆಕೆಯಿಂದ ದೂರ ಸರಿತಿದ್ದಾರೆ. ಇಷ್ಟು ದಿನ ನೇತ್ರಮ್ಮ ನೇತ್ರಮ್ಮ ಅಂತ ಹೇಳ್ತದಂತ ಬಜರಂಗಿ ಈಗ ನೇತ್ರ ಮೇಡಮ್ ಅಂತಿದ್ದಾರೆ. ಇದರಿಂದ ಕೂಡ ನೇತ್ರ ಸಿಟ್ಟು ಗೆದ್ದಿದ್ದಾಳೆ. ಏನು ಮಾಡೋಕ್ಕಾಗಲ್ಲ, because ಆಕೆ ನಿಜವಾಗ್ಲೂ ಬಜರಂಗಿನ ಪ್ರೀತಿ ಮಾಡ್ತಿದ್ದಾಳೆ. ತದನಂತರ ಈ ಕಡೆ ಸೈಲೆಂಟ್ ಬರ್ತಾರೆ, ಕತ್ಲಾಗಿದೆ. ದತ್ತಬಾಯಿ ಸೈಲೆಂಟ್ ಹತ್ರ ಬಂದಿದ್ದೆ, ದೃಷ್ಟಿಯಲ್ಲಿ ನಿನ್ ಜೊತೆನೆ ಬಂದ್ಲಂತಲ್ಲ ಅಂದಾಗ, ಹೌದು ನಮ್ಮ ಜೊತೆನೆ ಬಂದಿದ್ದು, ಜವಳಿ ತಗೋತಿದ್ವಿ, ಆನಂತರ ಎಲ್ಲಿ ಹೋದ್ರು ಏನು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ದತ್ತನ್ಗೆ ತುಂಬ ಯೋಚನೆ ಆಗ್ಬಿಡುತ್ತೆ ದೃಷ್ಟಿಯಲ್ಲಿ ಅಂತ. ಅಷ್ಟರಲ್ಲಿ ದೃಷ್ಟಿ ಬಂದೇ ಬಿಡ್ತಾಳೆ. ಬ್ಯಾಗನ್ನು ತಗೊಂಡಿದ್ದೆ, ಅದೇ ಇನ್ಸ್ಪೆಕ್ಟರ್ ಕೊಟ್ಟಿರೋ ಬ್ಯಾಗನ್ನು ತಗೊಂಡು ದತ್ತನ ಮುಂದೆ ಬಂದು ನಿಂತ್ಕೋತಾಳೆ. ಬಾ ಸಾವ್ಕಾರಿಗೆ ಏನೂ ಕೂಡ ವಿಷಯ ಗೊತ್ತಾಗಿಲ್ಲ ಅಂತ. ತದನಂತರ ದತ್ತ ಅಂತ ದೃಷ್ಟಿನ ನೋಡಿದ್ದೆ ಹೋಗಿ ಅಪ್ಕೊಂಡೇ ಬಿಡ್ತಾರೆ. ಇದೆಲ್ಲವನ್ನೂ ಕೂಡ ಶರು ಮೇಲಿಂದಾನೆ ನಿಂತು ನೋಡ್ತಿದ್ದಾಳೆ. ಏನಿದು ಅನ್ಕೊಂಡಿರೋಕ್ಕಿಂತ ಕ್ಲೋಸ್ ಇದ್ದಾಳಲ್ಲ ಇವಳು ದತ್ತನಿಗೆ, ಏನಪ್ಪಾ ಇದು ದತ್ತ ಇಷ್ಟೊಂದು ಹಚ್ಕೊಂಡಿದ್ದಾನೆ ಈ ಹುಡುಗಿನ, ನಾನು ಅನ್ಕೊಂಡಷ್ಟು ಸುಲಭ ಇಲ್ಲ ಇದು ಅಂತ. ಈ ಕಡೆ ದೃಷ್ಟಿನ ಅಪ್ಕೊಂಡಿದ್ದೆ, ಈ ಕಡೆ ಎಲ್ಲಿ ಹೋಗಿದ್ರೆ ದೃಷ್ಟಿ ಅಂತ ಕೇಳ್ತಿದ್ರೆ, ಇದೇ ಕೊನೆ, ಇನ್ನೆಂದೂ ಕೂಡ ನಿಮ್ಮ ಹತ್ರ ಸುಳ್ಳು ಹೇಳಿದ್ದಿಲ್ಲ ಸಾವ್ಕಾರಿಗೆ ಅಂತ ಅನ್ಕೊಂಡಿದ್ದೆ. ಅದು ನಾನು ಜವಳಿ ತರಕ್ಕೆ ಹೋಗಿದ್ನ, ಸೈಲೆಂಟ್ ಅವ್ರ ಜೊತೆ ಶರು ಅಕ್ಕ ನಮ್ಮನ್ನ ಕಳ್ಸಿದ್ರು, ಅದೇ ನೋಡ್ತಾ ನೋಡ್ತಾ ದಾರಿ ತಪ್ಪು ಹೋಗ್ಬಿಟ್ಟೆ, ಆಮೇಲೆ ಹೇಗೆ ಬರೋದು ಏನು ಅಂತ ಗೊತ್ತಾಗ್ಲಿಲ್ಲ, ಹಾಗಾಗಿ ನಡ್ಕೊಂಡು ಬರ್ಬೇಕಾಯ್ತು ಅಂದಾಗ ಯಾವುದೇ ಆಟೋ ಹತ್ತಿದ್ರು ಕೂಡ ದತ್ತಾಬಾಯಿ ಮನೆ ಅಂದ್ರೆ ಇಲ್ಲಿ ಎಲ್ಲರೂ ತೋರಿಸ್ತಿದ್ರಲ್ವ ಅಂತ ಹೇಳ್ತಾರೆ. ಅದನ್ ಬಿಟ್ಟು ಈ ರೀತಿ ಬಂದಿದ್ಯಲ್ಲ ಅಂತ ಹೇಳ್ತಾರೆ. ತದನಂತರ ಎಲ್ಲ ಕೂಡ ಆಗತ್ತೆ. ನಂತರ ಈ ಕಡೆ ದೃಷ್ಟಿಗಂತೂ ಜಸ್ಟ್ ದತ್ತಾಬಾಯಿನ ಬಗ್ಗೆನೇ ಯೋಚನೆ ಆಗಿದೆ. ಇಂಪನ ವಿಷಯ ತಿಳಿಸ್ಬೇಕು, ಅದರ ನಡುವೆ ಇಂಪನ ಮತ್ತೆ ತಿಲಕ್ ಇಬ್ರು ಕೂಡ ಪ್ರೀತಿ ಮಾಡ್ತಿರೋದನ್ನ ನೋಡದೆ ಈ ಕಡೆ ಶಾಕ್ ಆಗ್ತಿದ್ದಾಳೆ. ದೃಷ್ಟಿ ಜೊತೆಗೆ ಅವರಿಬ್ರು ಮದುವೆ ಆಗುವುದು, ಮದುವೆ ದಿನಾನೇ ಅಲ್ಲಿಂದ ಓಡ್ ಹೋಗೋದು ಎಲ್ಲವನ್ನ ಕೂಡ ಮಾತಾಡ್ತಿದ್ದಾರೆ. ಇದನ್ನ ಕೇಳಿಸ್ಕೊಂಡಿದ್ದ ದೃಷ್ಟಿ, ಇಲ್ಲ ಈ ವಿಶ್ವನ ನಾನು ಮೊದಲು ದತ್ತ ಸಾಹುಕಾರಿಗೆ ಹೇಳಲೇಬೇಕು, ಯಾವುದೇ ಕಾರಣಕ್ಕೂ ಇದನ್ನ ತಡ ಮಾಡಬಾರ್ದು, ತಡ ಮಾಡಿದಷ್ಟು ತಪ್ಪಾಗ್ಬಿಡುತ್ತೆ ಅಂತ ಅನ್ಕೋತಿದ್ದಾಳೆ. ಆ ಕಡೆ ದತ್ತ ಸಾಹೇಬ ಮಲ್ಕೊಂಡಿರ್ಬೇಕಾದ್ರೆ ಈ ಕಡೆ ಕನಸಲ್ಲಿ ಸೀಮಾ ಬರ್ತಿದ್ದಾಳೆ. ಸೀಮಾ ಮತ್ತೆ ಆ ಹುಡುಗಿ ಯಾರು ದೃಷ್ಟಿಯ ಯಾವ ಬಿಳಿ ದೃಷ್ಟಿಯನ್ನ ಕಾಪಾಡಿದ್ರು ಮದುಮಗಳ ವೇಷದಲ್ಲಿರೋ ದೃಷ್ಟಿ, ಅವಳು ಇಬ್ರು ಕೂಡ ಇಲ್ಲಿ ದತ್ತಂಗೆ ನೆನಪಾಗ್ತದೆ. ಅದು ದೃಷ್ಟಿ ಅನ್ನೋದು ದತ್ತಂಗೆ ಗೊತ್ತಿಲ್ಲ. ಎಚ್ಚರ ಆಗಿದೆ, ಇದೇನಿದು ಈ ಹುಡುಗಿ ದೃಷ್ಟಿ ಎರಡೂ ಕೂಡ ತಲೆ ಕೆಟ್ಟೋಗ್ತಿದೆಯಲ್ಲ, ಆ ಹುಡುಗಿ ಯಾಕೆ ನನ್ನ ಕನಸಲ್ಲಿ ಬರ್ತಿದ್ದಾಳೆ, ಆ ಹುಡುಗಿ ನೋಡ್ತಾ ಇದ್ರೆ ಸೀಮಾ ಥರನೇ ಕಾಣಿಸ್ತಿದ್ದಾಳಲ್ಲ ಅಂತ. Because ಆ ಹುಡುಗಿನ ನೋಡಿದ್ದೆ ಸೀಮಾ ಅಂತಾನೆ ಅನ್ನಿಸ್ತಿದ್ದಾರೆ ದತ್ತನಿಗೆ. Because ದತ್ತ ಮ ಸೀಮಾ ಮತ್ತೆ ದೃಷ್ಟಿ ಅಕ್ಕ ತಂಗಿಯರಾಗಿರೋದ್ರಿಂದ ನಿಜ ರೂಪದಲ್ಲಿ ಆ ರೀತಿ ಕಾಣಿಸ್ತಿರ್ಬೋದು. ಆದರೆ ನಿಜವಾಗ್ಲೂ ದತ್ತಾಬಾಯಿಗೆ ಅದು ಯಾವುದು ಕೂಡ ಗೊತ್ತಿಲ್ಲ. ಅದೇ ಯೋಚನೆಯಲ್ಲಿ ಗುಂಗಲ್ಲಿ ಇರಬೇಕಿದ್ರೆ ದೃಷ್ಟಿ ಬರ್ತಾಳೆ, ಸತ್ಯ ಹೇಳಬೇಕು ಅಂತ. ದೃಷ್ಟಿ ಬರ್ತಿದ್ದಾಗೆ ಏನಾದರೂ ಹೇಳಬೇಕಿದ್ರೆ ದೃಷ್ಟಿ ನೀನು ನನ್ನ ಜೊತೆ ಮಾತನಾಡಬೇಕಿತ್ತ ಅಂದಾಗ ಹೌದು ಅಂತ ಹೇಳ್ತಾಳೆ. ಬಟ್ ಹೇಳೋಕೆ ಅವಳಿಂದ ಧೈರ್ಯ ಸಾಕಾಗ್ತಿಲ್ಲ. ಹೇಳೋಕೆ ಹೊರಟ್ರು ಕೂಡ ಅಲ್ಲಿ ದೃಷ್ಟಿನ ಅವಾಯ್ಡ್ ಮಾಡೋದಕ್ಕೆ ಶರು ಎಲ್ಲ ರೀತಿಯ ಪ್ಲಾನನ್ನು ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಇಲ್ಲಿ ಶರು ದೃಷ್ಟಿಯ ಸತ್ಯ ಹೇಳೋದನ್ನ ತಡೆಯೋದ್ರಲ್ಲಿ ಯಶಸ್ವಿ ಆಗ್ತಾಳೆ. ಫೈನಲಿ ದೃಷ್ಟಿ ದತ್ತಾಬಾಯಿಗೆ ಸತ್ಯ ಹೇಳೋಕೆ ಸಾಧ್ಯ ಆಗೋದೇ ಇಲ್ಲ. ಆದರೆ ತಾನೇ ಮದುವೆ ನಿಲ್ಲಿಸ್ಬೇಕು ಅಂತ ಯೋಚನೆ ಮಾಡ್ತಿರೋ ದೃಷ್ಟಿ ನಿಜವಾಗ್ಲೂ ಕೂಡ ಮದುವೆ ನಿಲ್ಸೋಕ್ಕಾಗತ್ತಾ? ಖಂಡಿತ ಮದುವೆ ನಿಲ್ಲುತ್ತೆ, ಬಟ್ ಅದರ ನಡುವೆ ಏನೆಲ್ಲ ಆಗತ್ತೆ. ಬಟ್ ಅದು ಇಂಪನ ಜೊತೆ ಮದುವೆ ನಿಲ್ಲುತ್ತೆ, ಬಟ್ ದತ್ತನ ಮದುವೆ ಆಗೇ ಆಗತ್ತೆ. ಅದು ದೃಷ್ಟಿಯ ಜೊತೆ.